ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Gubbi ಹುಡುಗಿ khushi. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಹಿಂದೂಗಳಿಗೆ ಇದೇ ಹೊಸ ವರ್ಷ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನನಗೆ ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ಯಾಕಂದರೆ ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ ಒಬ್ಬಟ್ಟು ಮಾಡೋದಕ್ಕೆ ಅಂತ. ಅಮ್ಮನ ಮನೇಲಿ ಬೇಳೆ ಒಬ್ಬಟ್ಟು ಮಾಡ್ತಾಯಿರೋದು, ನಾನು ಕಾಯಿ ಒಬ್ಬಟ್ಟು ಮಾಡೋಣ ಅಂತ. ಅದು ತೋರಿಸ್ತೀನಿ ವಿಡಿಯೋ. ಇದು ನೋಡಿ ಚೆನ್ನಾಗಿ ಬಂದಿದೆ.
ಕಾಯೆಲ್ಲ ಕುಟ್ಕೊಂಡಿದ್ಯಾ?
ಹ್ಞೂ ಇನ್ನೂ ಇಲ್ಲ ತಾ ಮಮ್ಮಿ, ನೀಟಾಗಿ ಎತ್ಕ.
ಗೊಜ್ಜು ಗೊಜ್ಜ ಮಾಡ್ಕೊಂಡು ಗೊಜ್ಜು ಮಾಡ್ತೀಯ?
ಹಾಂ, ನಮ್ಮಮ್ಮ ರೆಡಿಯಾಗಿರೋದು.
ಹ್ಞೂ.
ಇದು ನಮ್ಮ ಪುಟ್ಟ ಮನೆ. ಎಲ್ಲರೂ ಯುಗಾದಿಗೆ ಏನೇನು ಸ್ಪೆಷಲ್ ಮಾಡ್ತಿದ್ದೀರಾ ಕಮೆಂಟ್ ಹಾಕಿ. ನಮ್ಮದು ಇಷ್ಟೇ, ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ಅಷ್ಟೇ. ಮನೇಲಿ ಬಂದು ಇನ್ನೇನು ಸೋಮವಾರ ನಾನ್ ವೆಜ್ ಮಾಡೋಂಗಿಲ್ಲ, ಹಾಗಾಗಿ ಮಂಗಳವಾರ ನಾನ್ ವೆಜ್ಜು ಮಾಡೋದು.
ಅದೇ ಭಾಗ್ಯಮ್ಮ ಹಾಕಿ ಪಿಡಿಗೆಲ್ಲ ಇಕ್ಕೈತಂತೆ. ಇಕ್ಕಿದ್ದೀನಿ ಕಣಮ್ಮ, ನೀನೇನು ಮಾಡ್ತೀಯ ನೋಡಲ್ಲ, ಬೆಳಗ್ಗೆ ಮಾಡ್ತೆ ಕಣಮ್ಮ ನಾನು ಅಂದೆ.
ಇದು ಹೂರ್ಣ ಬಂದು ಕಲ್ಲಲ್ಲಿ ರುಬ್ಬಿರೋದು.
ಹಾಂ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಹೂರ್ಣ. ಮಿಕ್ಸಿಗೆ ಹಾಕಿದ್ರೆ ಟೇಸ್ಟ್ ಅಷ್ಟು ಇದಾಗಲ್ಲ, ಹೊರ್ಟೋಗ್ಬಿಡುತ್ತೆ. ಸ ತುಂಬ ಚೆನ್ನಾಗಿ ಬಂದಿದೆ. ನಾವೇನು ಟೇಸ್ಟ್ ಮಾಡೋದಕ್ಕೆ ಹೋಗಲ್ಲ ಇವಾಗ, ಹೂರ್ಣ ಹೆಂಗಿದೆ, ನಾವೇ ಒಬ್ಬಟ್ಟು ಹೆಂಗೆ ಬಂದಿದ್ದಾವೆ ಅಂತನ. ಯಾಕೆಂದರೆ ನಾಗರು ಮಾಡೋಕ್ಕೆ ಹೋಗಬೇಕು. ಫಸ್ಟು ನಾಗರಿಗೆ ಎಲ್ಲ ಎಡೆ ಹಾಕಿ ಆಮೇಲಿಂದ ನಮ್ಮದು ಪೂಜೆ, ಮನೇಲಿ ಪೂಜೆ ಏನೈತೆ ಅದು ಹಬ್ಬದ ಪೂಜೆ ಮಾಡಿಕೊಂಡು ಆಮೇಲೆ ಊಟ ತಿನ್ನೋದು ನಮ್ಮ ಕಡೆ. ಹೆಂಗೆ ಬಂದಿರುತ್ತೆ ಹಂಗೆ ಫಸ್ಟೇ ನೋಡಿಕೊಂಡೆ ಹೆಚ್ಚು ಕಮ್ಮಿ ಸಿಹಿ ಆಗಂಗೆ ಮಾಡಿರ್ತೀವಿ.
ಏನೇನು ಮಾಡ್ತೀಯಮ್ಮ ನೀನು ಅಡುಗೆ ಹಬ್ಬದ ಹಬ್ಬದ ಅಡುಗೆ?
ಹಾಂ, ನಾನೇ ಪಲ್ಯ ಮ ಪಲ್ಯ ಹೆಸ್ರುಬೇಳೆ,
ಹ್ಞೂ. ಏನು ಪಲ್ಯ?
ಆಲೂಗೆಡ್ಡೆ, ಹುರುಳಿಕಾಯಿ, ಕ್ಯಾರೆಟು, ಬೀಟ್ರೂಟು ಪಲ್ಯ ಮಾಡ್ತೀನಿ.
ಹಾಂ ಹಾಂ ಅಷ್ಟೇನಾ?
ಹ್ಞೂ, ಹೆಸ್ರುಬೇಳೆ.
ಅಷ್ಟೇನಾ?
ಹ್ಞೂ,
ಒಬ್ಬಟ್ಟಿನ ಸಾರು,
ಒಬ್ಬಟ್ಟಿನ ಸಾರು ಮಾಡ್ತೀನಿ. ಹ್ಞೂ ಹ್ಞೂ ಸಾಕು.
ಅನ್ನ.
ಪಲ್ಯ ಈ ಪುಳಿ ಒಗ್ಗರಣೆ ಪಾಕೆಟ್ ತಂದು ಕೊಟ್ಟಿತ್ತು ದೊಡ್ಡಮ್ಮ.
ಹಾಂ, ನಾನು ಮಾಡ್ತೀನಿ ಕೊಡಲ್ಲಿ.
ಮಾಡ್ತೀಯಾ?
ಆ ಮಾಮ ಮಾಡು ಅಂತಿತ್ತು, ನಾನು ಚಿತ್ರಾನ್ನ ಮಾಡೋಣ ಅಂತಿದ್ದೆ, ಪುಳಿಯೋಗರೆ ಗೊಜ್ಜು ಮಾಡು ಅಂತ ಐತೆ.
ಹಾಂ, ನಾನು ಒಂದು ಪಾಕೆಟ್ ಐತೆ, ತರಬೇಕು ಮಾಡ್ಕೊಂಡು.
ಹಾಂ
ಒಂದಿಷ್ಟು ಹುಳಿ ನಾನು ಹಾಕಿಟ್ಕೊಂಡು ಕಡಲೆ ಈಗ ದೊಡ್ಡಮ್ಮ ತಂದು ಕೊಟ್ಟೈತೆ.
ಹ್ಞೂ ಹಾಂ ಹಾಂ ಸರಿ.
ಲಚ್ಚು ದೊಡ್ಡಮ್ಮ ನಾನು ಕರೆದಲ್ಲ.
ಎಲ್ಲ ಹಾಂ ಸರಿ ಆಯಿತು. ನಾನೇ ಅಷ್ಟೊಂದು ಮಾಡೋಕೆ ಮಾಡಲ್ಲ ಹೇಳು, ಈಗ ಸದ್ಯಕ್ಕೆ ಆಗಂಗೆ ಮಾಡ್ತೀನಿ ಅಷ್ಟೇ ಒಂದು ಸ್ವಲ್ಪನ.
ಹ್ಞೂ
ಸಂಜೆ ಏನಾದರೂ ಸಾಂಬಾರು ಮಾಡ್ಕೊಂಡ್ರೆ ಆಯಿತು.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಎಷ್ಟು ಅರ್ವ ತೊಟ್ಟಿದ್ದೀನಿ
ಹ್ಞೂ, ಹಂಗೆ ಇರ್ಬೇಕು ದಪ್ಪಕ್ಕೆ. ನಾಗರಿಗೆ ಎರಡು ಹಾಕ್ತೀನಿ.
ನೋಡಿ. ನಾನು ತಟ್ಟಿರೋದು ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ.
ನೀನು ಎಷ್ಟು ಮಾಡ್ತೀನಿ? ಹ್ಞೂ
ಇದು ನಮ್ಮಮ್ಮ ತಟ್ಟಿರೋದು ನೋಡ್ರಿ, ಎಷ್ಟು ದಪ್ಪ ಎಷ್ಟು ಅರ್ವ
ಹ್ಞೂ ಇಷ್ಟ ಮಾತ್ರ ನಾಗರಿಗೆ ಕೊಡ್ತೀನಿ.
ತಟ್ಟೈತೆ. ಅದಕ್ಕೆ ನಮ್ಮಮ್ಮ ಯಾವಾಗಲೂ ಬಾರಮ್ಮ ನೀನು ಬಾರಮ್ಮ ಮಾಡೋದಕ್ಕೆ ಅಂತಿರುತ್ತೆ. ನಾನು ನಮ್ಮ ಯಜಮಾನ್ರ ಮನೇಲಿ ಹೋಗಿ ಮಾಡಬೇಕು. ಅಲ್ಲ ಕಾಯಿ ಒಬ್ಬಟ್ಟಲ್ವ, ಸೊ ಬೇಗ ಆಗುತ್ತೆ ಅಂತ ಇಲ್ಲಿ ಬೇಳೆ ಒಬ್ಬಟ್ಟು ಅಮ್ಮ ಮಾಡಿಕೊಡೋಣ ಅಂತ ಬಂದೆ. ಇದಂಗೆ ಹಾಕು ಮಮ್ಮಿ, ಕಿತ್ತಾಕ್ಬೇಡ.
ಹಾಂ, ಚೆನ್ನಾಗಿ ಬಂದೆ.
ಯಾವ ಕಡೆಗೆ ತಗೊಂಡಿದ್ದು ನೀನು?
ಹಾಂ, ಏನು ನಾನು ತಪ್ಪು ಮಾಡಿದ ಒಂದಿದ್ದ ನಾಗರಿಗೆ ಕೊಟ್ಟು ಕಳ್ತೀನಿ ಏನು ಅದು.
ದಪ್ಪಗೆ ಮಾಡಿರವ.
ಹ್ಞೂ, ಅವನು ಹತ್ತು ಪೀಸಿ ದಪ್ಪ ಸಣ್ಣ ಮಾಡಮ್ಮ, ದಪ್ಪ ಮಾಡ್ತೀಯ ಅಂತಾನೆ.
ಇವತ್ತೇನು ಸ್ಪೆಷಲ್ ಅಂದರೆ, ನಮಗೆ ಈ ದಿನ ಖುಷಿ ಏನಂದರೆ ಯುಗಾದಿ ಹಬ್ಬದ ದಿನವೇ ನಮ್ಮ ಯಜಮಾನ್ರು ಬರ್ಡೇ ಕೂಡ. ಇವತ್ತು ಹುಡುಗರೆಲ್ಲ ನಮ್ಮ ಅಣ್ಣದಿರು ಎಲ್ಲ ಸೇರಿಕೊಂಡು ಒಂದು ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಯಾವ ಥರ ಪ್ರಿಪ್ರೇಷನ್ ಆಗಿದೆ ತೋರಿಸ್ತೀನಿ ಬನ್ನಿ.
ಅಪ್ಪ ಡ್ರಾಯರ್ ಇಟ್ಕೊಂಡ್ರೆ ನಲವು ಕೊಡಲ್ಲ ಕಣ ಬೆಳ್ಳಿ ಪಂಚ ಹೊಡ್ಕೊಂಬ ಚಡ್ಡಿ ಕಲರ್ ಕಲರ್.
ಈ ಥರ ಸೆಲೆಬ್ರೇಟ್ ಮಾಡೋಕ್ಕೆ ಎಲ್ಲ ತಯಾರಿ ನಡೆಸ್ಕೊಂಡಿದ್ರು ನಮ್ಮ ಅಣ್ಣಂದಿರೆಲ್ಲ.
ನಾವ್ಯಾಕೆ ಕಟ್ ಮಾಡೋದು ಅಂದು ಬರ್ಡೇ?
ತುಂಬ ಚೆನ್ನಾಗಿ ಬರ್ಡೇ ಸೆಲೆಬ್ರೇಟ್ ಮಾಡಿದರು. ಈ ವರ್ಷ ಏನು ಬರ್ಡೇ ಮಾಡೋದೇ ಬೇಡ, ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಇದೆ ಅಂತೇಳಿ ಸುಮ್ಮನೆ ಆಗಿದ್ವಿ.
ಅವ ಅಪ್ಪ
ಆದರೆ ನಮ್ಮ ಅಣ್ಣಂದಿರೆಲ್ಲ ಸೇರಿಕೊಂಡು ಲಚ್ಚಿ ನಮ್ಮ ಯಜಮಾನ್ರು ಬರ್ಡೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ಎಲ್ರಿಗೂ thank you so much. ಈ ಬರ್ಡೇ ನಾವೆಂದೂ ಮರೆಯೋದಿಲ್ಲ.
ಏ ಯಾರು ಹೇಳಲ್ವಲ್ಲ ಬರ್ಡೇದು.
ಅಂದರೆ ವರ್ಷ ವರ್ಷ ಬರ್ಡೇ ಬಂದೇ ಬರುತ್ತೆ. ಅದು ಯಾವ ಟೈಮ್ಗೆ ಹೆಂಗೆ ಸೆಲೆಬ್ರೇಟ್ ಮಾಡ್ಕೊಬೇಕು ಆ ಥರ ಮಾಡ್ಕೋತೀವಿ. ಬಟ್ ಇದು ಸ್ಪೆಷಲ್ಲು, ಎಲ್ಲರೂ ಸೇರಿ ನಮ್ಮ ಯಜಮಾನ್ರು ಬರ್ಡೇ ಸೆಲೆಬ್ರೇಟ್ ಮಾಡಿದ್ದಕ್ಕೆ ಎಲ್ರಿಗೂ thank you so much. ನೋಡಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರು ಎಲ್ಲನ ಅಂತ ಸಖತ್ ಫನ್ನಾಗಿ ಎಂಜಾಯ್ ಆಗಿತ್ತು. ಏನು ಹೇಳೋದು, thanks ಹೇಳೋದೊಂದು ಬಿಟ್ಟರೆ ಏನು ಹೇಳೋದಕ್ಕಾಗಲ್ಲ. ನನಗೆ ಇದು ಸ್ವೀಟ್ ಮೆಮೊರೀಸು, ನಮ್ಮ ಲಚ್ಚಿಗೂ ಅಷ್ಟೇ.
ಹೋಗು ಬ್ರೋ. ಏಯ್ ತೂ ತಗಿ ಹೋಗು.
ಯಾಕೆ ಅಂದರೆ ಈ ಥರ ಸೆಲೆಬ್ರೇಟ್ ಎಂದೂ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಡೇ ಅನಿಸುತ್ತೆ.
ಏ ಇಂದ ಹೋಗು.
ಫ್ಯಾಮಿಲಿ ಫ್ಯಾಮಿಲಿ ಮಾ ಸೆಲೆಬ್ರೇಟ್ ಮಾಡ್ತಿದ್ವಿ, ಬಟ್ ಎಲ್ಲರೂ ಸೇರಿ ಹುಡುಗರೆಲ್ಲ ಸೇರಿ ಬರ್ಡೇ ಸೆಲೆಬ್ರೇಟ್ ಮಾಡೋದಿದೆಯಲ್ಲ, ಅದು ತುಂಬ ಮೆಮೊರೀಸ್ ಇದ್ದಂಗೆ. ಇವರು ನಮ್ಮ ಮಾವ, ಅಂದರೆ ಲಚ್ಚಿ ಅವ್ರ ಅಪ್ಪಾಜಿ.
ಏ ಫೋಟೋ ತೆಗೀರಾ? ಏ ತೆಗಿ ನೀನ್ ಫೋಟೋ. ಈ ಕಡೆ ಚೆನ್ನಾಗಿ ಬರಲ್ಲ,
ನಮ್ಮ ಯಜಮಾನ್ರು ಯಾವ ಥರ ಕಾಣಿಸ್ತಿದ್ದಾರೆ ಕಮೆಂಟ್ ಮಾಡಿ.
ಈ ಕಡೆ ಚೆನ್ನಾಗಿ ಬರ್ತಿಲ್ಲ.
ನನ್ನ ತಮ್ಮ ಶರ್ಟ್ ತೊಗೊಂಬಂದಿದ್ದ, ಟೀ ಶರ್ಟ್, ಬಟ್ ಅದು ತುಂಬ ಡಬಲ್ ಎಕ್ಸೆಲ್ ತೊಗೊಂಬಂದ್ಬಿಟ್ಟಿದ್ದ, ಹಂಗಾಗಿ ನಾನು ತೊಗೊಂಬಂದಿರೋದೇ ಹಾಕ್ಕೊಂಡಿದ್ದಾರೆ ಇವಾಗ. ನಮ್ಮ ಪುಟಾಣಿ ಫುಲ್ಲು ನಗು. ಬರ್ಡೇ ಅನ್ನೋದೇ ಅವನಿಗೆ ಇದೇ ಇಲ್ಲ, ನಮ್ಮ ಅಪ್ಪಂಗೆ ಕೇಕ್ ತಿನ್ಸೋಣ ಅನ್ನೋದೇ ಇಲ್ಲ ಅವನಿಗೆ. ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಹುಡುಗರ ಜೊತೆ. ಇದು ನಮ್ಮ ಯಜಮಾನ್ರವ್ರ ಮನೆ, ಇಲ್ಲೇ ಬರ್ಡೇ ಮಾಡಿದ್ದು.
ದೇವಿ ಕರಿ.
ಇವರು ನಮ್ಮ ಮೈದ, ನಮ್ಮ ಲಚ್ಚಿ ಅವ್ರ ತಮ್ಮ. ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೆ, ಲಾಸ್ಟಲ್ಲಿ ಬಂದಿದ್ದೀನಿ, ಬಟ್ ವೀಡಿಯೋ ಮಾಡಿಲ್ಲ, ಫೋಟೋಸ್ ಅಷ್ಟೇ.
ಈ ಕಡೆ ಈ ಕಡೆ ಹಿಂಗ್ ಮಾಡ್ತಾರೆ.
ಇವ್ರು ನಮ್ಮಣ್ಣ ಶಶಣ್ಣ ಅಂತ.
ಕ್ಲಾರಿಟಿ ಬರ್ತಾ ಇಲ್ಲ ಫೋಟೋ ಆ್ಯಂಡ್ ವಿಡಿಯೋ, ಯಾಕೆಂದರೆ ಅಲ್ಲಿ ಬಲ್ಪ್ ಇರಲಿಲ್ಲ. ಹಂಗಾಗಿ ಈಗ ಬಲ್ಪು ಸೆಟ್ ಮಾಡ್ತಿದ್ದಾರೆ ಅಲ್ಲಿಗೆ.
ಹಾಂ, ಈಗ ಚೆನ್ನಾಗಿ
ಚೆನ್ನಾಗಿ ಬರುತ್ತೆ ವೀಡಿಯೋಸಿಗೆ, ಸ್ವಲ್ಪ ಕ್ಲಾರಿಟಿ ಬರುತ್ತೆ.
ಆ ಥರ ತೆಗಿ,
ಇವರೆಲ್ಲ ಆಲ್ಮೋಸ್ಟ್ ಅಲ್ಲಿ ಯಾರ್ಯಾರೆಲ್ಲ ಬಂದು ಲಚ್ಚಿ ಕೇಕ್ ತಿನ್ನಿಸಿದಾರೋ ಎಲ್ಲರೂ ನಮ್ಮ ನನ್ನ ನನಗೆ ಅಣ್ಣಂದಿರು, ಎಲ್ಲ ಅಣ್ಣಂದಿರಾಗಬೇಕು.
ನೀಟಾಗಿ ನಿಂತ್ಕೊಳ್ರಿ.
ಇವು ನಮ್ಮ ಲಚ್ಚಿಗೆ ಮಾವದಿರಾಗಬೇಕು. ಏನು ಹೇಳೋದು ಏನು ಹೇಳೋದು ಅಷ್ಟೇ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಹೋಗ, ನಾನು ತೆಗಿತೀನಿ ಕೊಡ.
ನಿಮ್ಮ ಜೀವನದಲ್ಲಿ ನಗು, ಸಂತೋಷ, ಸಂಪತ್ತು, ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಆ ದೇವರು ನಿಮ್ಮೆಲ್ರಿಗೂ ಕಾಪಾಡಲಿ ಅಂತ ಕೇಳ್ಕೊತೀನಿ.
ಅಯ್ಯೋ,
Once again happy Ugadi. Thank you so much all. ಯಾರ್ಯಾರೆಲ್ಲ ನನ್ನ ವಿಡಿಯೋ ಇನ್ನೂ ನೋಡಿಲ್ಲ, ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much all.
Rishabh Shetty, Rishabh Rishabh Shetty. ಏ, ಚಾಪ್ಟರ್ ತ್ರೀ ಕೇಳೋರೆ ಅಂತ ಬರ್ತಾ ಇರೋ. Chapter three. K G F ಇಪ್ಪತ್ತೆಂಟು ರೂಪಾಯಿ ಇದೆ ಅದನ್ನೇ.
ಯಾಕೆ ಹಿಂಗಾಡ್ತಿದ್ದೀರಾ? ಹೊಡೆದಾಡ್ತಿದ್ದೀರಾ?
ಎಲ್ಲ ಆಯ್ತು, ಬಾ ಬಾ ಪವನ.
ವಿಡಿಯೋ, ಒಂದು ವಿಡಿಯೋ.
ಶೋಭಾ, ಇವ್ರದ್ದು ವಿಡಿಯೋ ಮಾಡು. ಇವರು ನಮ್ಮ ಬ್ರೋ, ಇವರು ನಮ್ಮ ಬ್ರದರು, ಇವರು ಉಯ್ದಾಡ್ತಿದ್ದಾರೆ.
ಹಾಂ, ಎಲ್ರೂ ಹೇಳ್ತೀನಿ. ಇವ್ರು ಹೋಗ್ತಿದ್ದಾರೆ ಕೇಕ್ ತಿನ್ನಿಸಿ.
ಹ್ಮ್, ತೆಗಿಬೇಕಾಯ್ತಲ್ಲಿ.
ಏನು ಬಟ್ಟೆ?
ಅವನು ಹುಡುಗ ಕಣೋ. ನಾನು ಒಪ್ಪೋಗಲ್ಲ.
ಕೋತಿ. ಏಯ್, ತಗ್ಗಿಯಲ್ಲ ಅಣ್ಣಂದ.
ಅಲ್ಲ, ಅವ್ನು ಹುಡುಗ ಅಲ್ವೇ?
ಬರ್ರಿ ಬರ್ರಿ ತರೋ.
ಏನೋ ಮಾಡ್ತಾನಂತ. ಬಾಗುಂಡಣ್ಣ, ಶಿವಮಂದಿರಿ.
ಇಲ್ಲ ಅಣ್ಣ, ನೀವೇ ಬರ್ರಿ.
ಏ ಬರ್ರಿ.
ಯಾರು ದೊರೆ ಹೋಗ.
ಏ ಕೇಕ್ ಕೊಡ ಅಕ್ಕರ್ಗೆ.
ಅಯ್ಯ, ನಾನು ಹೋಗ್ತಾರೆ.
ಏ ಕೊಡ, ಕಟ್ ಮಾಡ್ಕೊಡ. ಅಯ್ಯ, ಇದ್ರ ಮಕ್ಕೆ ಹೋಗ್ತಾರೆ ಹೋಗ್ತಾರೆ ಅಂತ ನಿಲ್ಲು ಅನ್ನೋದು ಬಿಟ್ಟು.
ಅದು ತೆಗಿತೀರ ಫೋಟೋ? ಎರಡು ನಿಮಿಷ ಬರ್ತೀನಿ.
ಫೋಟೋ ತೆಗ್ಯೋ, ಅಂದ್ರಾಗಿಲ್ಲ. ಏ ತೆಗಿಯೋ, ಕೇಕ್ ತಿನ್ನಿಸ್ತಾ.
ಸಿದ್ದಪ್ಪ ಕರೆಯಪ್ಪ.
ತೆಗಿರಲ್ಲ ಲೇ.
ಹಾ ಹಾ ಬರೋ ನೀನು.
ಹೋಗಪ್ಪಿ. ಏ ಬರು, ಹೋಗು
ಏ ಸಿದ್ದಪ್ಪ.
ಬ್ರೋ, ನೀನು ಹೋಗ್ ಬ್ರೋ. ಕಾಂತಣ್ಣ, ನೀನು ಹೋಗು.
ಎಲ್ಲ ಹಾ.
ನೀವೇ.
ಹ್ಮ್ ಬಿಡಪ್ಪ, ಬಂದಿದ್ರು.
ಸಿದ್ಧಾಂತ ಕರೆಯಲ್ಲ, ಸಿದ್ದಪ್ಪ ಕರೆ.
ಆ ಫೋನ್ ಹೋಗೋದು ಫೋನ್. ಏನಪ್ಪ?
ಇಲ್ಲ ಬಿಡಮ್ಮ, ಇನ್ನು ಕಟ್ ಮಾಡ್ಕೊಡ್ರೆ. ಕಟ್ ಮಾಡು ಪಾಪ.
ಎರಡು ಫೋಟೋನಾ?
ಆ
ಕವರ್ ಪೇಪರ್ ಏನಿಲ್ವಲ್ಲ ಮೇಡಮ್?
ಬೇಡ ಬಿಡೋದು.
ಕಟ್ ಮಾಡಕ್ ಬರಲ್ಲ.